ಫಸ್ಟ್ ಆಫ್ ಆಲ್, ಇಲ್ಲೆಲ್ಲ ಬಂದಿರೋ ಮೀಡಿಯಾ ಪೀಪಲ್, ಪ್ರೆಸ್ ಅವ್ರಿಗೆ ದಯವಿಟ್ಟು ಕ್ಷಮೆ ಇರಲಿ, ತುಂಬ ಲೇಟ್ ಆಗೋಯ್ತು ನನ್ನ ಕಡೆಯಿಂದ. So first of all sorry ಎಲ್ಲರಿಗೂ.
ಸರ್, ಜೋರಾಗಿ ಮಾತಾಡಿ ಸರ್.
ಆ್ಯಂಡ್ ಯಾ, ಹಲೋ, ಕೇಳಿಸ್ತಿದ್ಯಾ?
ಚೆಕ್, ಸರಿ.
ಅದು ಮೈಕು ರವಿ ಸರ್.
ಓಕೆ, ಇದು ವಿಸಿಬಲ್ ಇದೆಯಾ? ಕೇಳುತ್ತಾ ಇಲ್ಲ?
ಜೋರಾಗಿ ಮಾತಾಡಬೇಕು.
ಸರ್, ನೀವು
ನೀವು ಜೋರಾಗಿ ಮಾತಾಡಬೇಕು.
ಇನ್ನೂ ಜೋರಾಗಿ ಮಾತಾಡಬೇಕಾ? ಓಕೆ. ಯಾ, ನೀವು ಟೀಸರ್ ನೋಡಿದ್ದೀರಾ, ಈಗ ಮೂರು ಸಾಂಗ್ ನೋಡಿದ್ದೀರಾ. ಸೊ ನಿಮ್ಮ ಅನಿಸಿಕೆ ನನಗೆ ತುಂಬ ಅಂದರೆ ಬೇಕು. ಆ್ಯಂಡ್ ಯಾ, ಇದು ನನ್ನ ಮೊದಲನೇ ಪ್ರಯತ್ನ, ಡೆಬ್ಯೂ ಸಿನಿಮಾ. 13 ವರ್ಷಗಳ ನಂತರ ನಾನು ಸಿನಿಮಾ ರಂಗದಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿಕೊಂಡು, ಹಲೋ, ಹಾಂ, ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಿ 13 ವರ್ಷ ಆದ ನಂತರ ನನ್ನ ಡೆಬ್ಯೂ ಪ್ರಾಜೆಕ್ಟ್ ಇದು, as a director, as a artist, as a producer. So yeah, it's a ಆಸ್ಟಿನ ಮಹಾನ್ ಮೌನ ಅನ್ನೋದು ಒಂದು, it's a love story and pure love story, emotional love story. And ಹೋಗ್ತಾ ಹೋಗ್ತಾ ಫಿನಿಶಿಂಗು ಇದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿ ಫಿನಿಶ್ ಆಗುತ್ತೆ. ಸೊ ಯಾ, ರಿಷಾ ಅವರು ಹಾಗೆ ಪ್ರಕೃತಿಯವರು ಇದರಲ್ಲಿ ಮೇಯ್ನ್ ಇಬ್ಬರು ಲೀಡಾಗಿ ಕಾಣಿಸ್ಕೊಳ್ತಿದ್ದಾರೆ. ರಿಷಾ ಅವ್ರದ್ದು ಇದು ಸತತ ಮೂರು ಇಲ್ಲ ನಾಲ್ಕನೇ ಪ್ರಾಜೆಕ್ಟು ಆ್ಯಂಡ್ ಪ್ರಕೃತಿ ಅವ್ರದ್ದು ಮೊದಲನೇ ಪ್ರಾಜೆಕ್ಟು. ಆ್ಯಂಡ್ ಯಾ,
ಸಬ್ಜೆಕ್ಟ್ ಏನು ಹೇಳಿ?
ಏನಿದು?
ಆಸ್ಟಿನ್ ಅನ್ನೋದು ಒಂದು ಕ್ಯಾರೆಕ್ಟರ್ ಹೆಸರು. ಆಸ್ಟಿನ್ ಅನ್ನೋದು ಹೀರೋ ಹೆಸರು. ಅಂಡ್ ಕಂಪ್ಲೀಟ್ it's A ಮಹಾನ್ ಮೌನ ಅಂದರೆ ಇದು ಕಂಪ್ಲೀಟ್ ಸೈಲೆನ್ಸ್ ಅಂತ. ಸೈಲೆನ್ಸ್ ಇನ್ the sense, ಅದು ಸಿನಿಮಾದಲ್ಲಿ ಆ ಪಾತ್ರ ನಿಮಗೆ ನೋಡಿದಾಗ ಗೊತ್ತಾಗುತ್ತೆ, ಏನಕ್ಕೆ ಅದು ಕಂಪ್ಲೀಟ್ ಸೈಲೆನ್ಸ್, ಆ ಮಹಾನ್ ಮೌನ ಅನ್ನೋದು ಏನಕ್ಕೆ ಇಟ್ಟಿದ್ದೀನಿ ಅನ್ನೋದು ನಿಮಗೆ ಅಲ್ಲಿ ಅರ್ಥ ಆಗುತ್ತೆ.
ಅಂದ್ರೆ ಚರ್ಚ್ ಸುತ್ತಾನೆ ಇರುತ್ತೆ ಅದು ಕಂಟೆಂಟು.
ಟೈಟ್ಲು
ಏನು?
ಕ್ರಿಶ್ಚಿಯನ್ಸ್ ಮತ್ತೆ ಚರ್ಚ್ ವಿಚಾರ.
ಕ್ರಿಶ್ಚಿಯನ್ ಅನ್ನೋದು ಬರಲ್ಲ, it's content ಅಷ್ಟೇ. ಕಂಟೆಂಟ್ ಯಾವುದೇ ಜಾತಿ ಧರ್ಮ ಎಲ್ಲೂ ತರ್ತಾ ಇಲ್ಲ. It's only Austin ಅನ್ನೋದು ಒಂದು ಕ್ಯಾರೆಕ್ಟರ್ ಹೆಸರು. ಈಗ if in case ನಾನು ವಿನಯ್ ಅಂತ ಇಟ್ಟಿದ್ರೆ ವಿನಯನ ಮಹಾನ್ ಮೌನ ಅಂತ ಇಡ್ತಾ ಇದ್ದೆ. ಬಟ್ ಆಸ್ಟಿನ್ ಅನ್ನೋದ್ರಿಂದ ಆಸ್ಟಿನ ಮಹಾನ್ ಮೌನ, it's character.
ಕತೆ ಯಾವ್ದು, ನಿಮ್ದೇನಾ ಅಥವಾ ಬೇರೆ? ಮೂಲ ಕತೆ ಕಲ್ಪನೆ ನಿಮ್ದೇನಾ?
ಕಂಪ್ಲೀಟ್ ನಮ್ದೆ.
ಕಂಪ್ಲೀಟ್ ನಿಮ್ದೆ.
Yeah, story, screenplay, dialogue, direction ಎಲ್ಲ ಕಂಪ್ಲೀಟ್.
ಮಹಾಮೌನ ಅಂದ್ರೆ not be talking too much.
ಮಹಾನ್ ಮೌನ ಅಂದ್ರೆ it's a silence, complete silence ಆಗುತ್ತೆ. ಯಾವಾಗ ಆಗುತ್ತೆ ಅನ್ನೋದೇ ಮೇನ್ ಇಂಪಾರ್ಟೆಂಟ್ ಅದು.
One point of time.
At one point of time ಅದು ಕಥೆಯಲ್ಲಿ ಗೊತ್ತಾಗುತ್ತೆ.
ಅಂದ್ರೆ ಟ್ರಯಾಂಗಲ್ ಲವ್ ಸ್ಟೋರಿ ಥರ ಬರುತ್ತಾ? ಅಂದ್ರೆ
It's not about triangle love story. First ಅಂದರೆ ನೀವು ಇದು ಬಗ್ಗೆ ಜಾಸ್ತಿ ಹೇಳಕ್ ಆಗೋದಿಲ್ಲ, ಬಟ್ <laughs> ನೀವು ನೋಡಿದ್ರೇ ಗೊತ್ತಾಗತ್ತೆ. ಬಟ್ ಇದರಲ್ಲಿ ಎರಡು ಶೇಡ್ ಬರುತ್ತೆ, ಅದು ಮಾತ್ರ ನಾನು ನಿಮಗೆ ಹೇಳಬಲ್ಲೆ.
ಅಲ್ಲ, ನಿಮ್ ಟೈಟಲ್ ಇಷ್ಟೊಂದು ಕಷ್ಟ ಇದೆ ಪ್ರೊನೌನ್ಸ್ ಮಾಡೋದಕ್ಕೆ ಅಂತ ಅಂದ್ರೆ ಬೇರೆಯವ್ರಿಗೆ ಹೇಳೋದಕ್ಕೆ ಹೇಗೆ ಸಾಧ್ಯ ಅಂತ?
ಅಂದ್ರೆ
ಮಾವತ್ತ ಸರಿಯಾಗಿಲ್ಲ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆ.
ಸುಮ್ಮನೆ ಇರೋದೇ ಬೆಟರ್ ಅಂತ ಸುಮ್ಮನೆ ಆಗ್ಬಿಡ್ತಾನೆ ಆಡಿಯನ್ಸ್.
ಓಕೆ.
ಎಷ್ಟು ತುಂಬಾ ಪ್ರೊನೌನ್ಸಿಯೇಷನ್ ತುಂಬಾ ಟಫ್ ಇದೆ ಟೈಟಲ್.
ಟಫ್ ಇದ್ರೆ ಈಗ ಮಹಾನ್ ಮೌನ, ಆಸ್ಟಿನ ಮಹಾನ್ ಮೌನ. ಸಿ, ಅದು ಕಂಪ್ಲೀಟ್ ಸೈಲೆನ್ಸ್ ಅನ್ನೋ ಪದಕ್ಕೆ ಮಹಾನ್ ಮೌನನೇ ಅರ್ಥ. ಅದಕ್ಕೆ ಬರೀ ಮೌನ ಅಂತ ಇಡಕ್ಕಾಗಲ್ಲ.
ಅವ್ರು ಹೇಳ್ತಾ ಇರೋದು ಅದು ಓದೋಕ್ಕೆ ಅರ್ಥ ಆಗ್ತಾ ಇಲ್ಲ, ಜನ ಹೆಂಗ್ ತಲೆ ಅದು ಮಾವತ್ತೇ ಇಲ್ಲ.
ಓದೋದಕ್ಕೂ ಅರ್ಥ ಆಗ್ತಿಲ್ಲ. ನೀವು ಇಲ್ಲಿ ಟೈಟಲ್ ಏನಂತ ಗೊತ್ತಾಗಿದ್ದು.
ಓಕೆ.
ಇಷ್ಟು ಕಷ್ಟ ಇದ್ರೆ ಈಗ ನಾನು ಇನ್ನೊಬ್ರ ಹತ್ರ ಮಾತಾಡ್ತೀನಿ ಅನ್ಕೊಳ್ಳಿ, ಆ ಟೈಟಲ್ ಹೇಳಕ್ ಕಷ್ಟ ಆಗಿನೇ ನಾನು ಆ ಸಿನಿಮಾ ಬಗ್ಗೆನೇ ಮಾತಾಡಲ್ಲ, ಅಷ್ಟು ಟಫ್ ಇದೆ.
ಓಕೆ. ತೊಂದ್ರೆ ಇಲ್ಲ, ಆಸ್ಟಿನ್ ಮೂವಿ ಅಂತ ಹೇಳಿ.
ನೋಡಿದ್ಮೇಲೆ ಏನು ಅಂತಾನೆ ಅರ್ಥ ಆಗ್ಲಿಲ್ಲ. ಸ್ಟೇಜ್ ಮೇಲೆ ಆಂಕರ್ ಪ್ರೊನೌನ್ಸ್ ಮಾಡಿದ್ದಾದ್ಮೇಲೆ ಓಕೆ, ಆಸ್ಟಿನ ಮಹಾನ್ ಮೌನನ ಅಂತ ಅನ್ನಿಸ್ತು.
ಆಸ್ಟಿನ್ ಮೂವಿ ಅಂತ ಹೇಳ್ಬೋದು ಬೇಕಾದ್ರೆ.
ಸಿನಿಮಾ ಮಾತಾಡುತ್ತೆ ಬಿಡಿ ರಿಲೀಸ್ ಆದ್ಮೇಲೆ.
13 ವರ್ಷದ ಹಿಂದೆ ಏನ್ ಮಾಡ್ತಿದ್ರಿ?
ಜನ ಬಂದ್ರೆ ಸಿನಿಮಾ ಮಾತಾಡುತ್ತೆ.
13 ವರ್ಷದ ಹಿಂದೆ ಆಕ್ಚುಲಿ ಬಂದು ನಾನು ಬೇಸಿಕಲಿ ಎಲೆಕ್ಟ್ರಿಕಲ್ ಇಂಜಿನಿಯರು.
ಓಕೆ.
ಇಂಜಿನಿಯರಿಂಗ್ ಮುಗಿದ ನಂತರ ನಾನು ಶಾರ್ಟ್ ಫಿಲಮ್ಸ್ ಮಾಡ್ಕೊಂಡು ಬಂದೆ. ಸೊ ಶಾರ್ಟ್ ಫಿಲಮ್ಸ್ ಆದ ನಂತರ ಕಮರ್ಷಿಯಲ್ ಮೂವೀಸಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಸುಮಾರು ಮೂವೀಸ್ಗೆ ಕೆಲಸ ಮಾಡಿದೆ. ಅಪ್ಪು ಸರ್ ಜೊತೆ ಚಕ್ರವ್ಯೂಹದಲ್ಲಿ ಅಸೋಸಿಯೇಟ್ ಆಗಿ ಮಾಡಿದ್ದೆ. ಸೊ ಅದಾದ ನಂತರ ಈಗ ಆಲ್ಬಮ್ ಸಾಂಗು, ಡಾಕ್ಯುಮೆಂಟ್ರಿ ಸುಮಾರು 14-15 ಪ್ರಾಜೆಕ್ಟ್ಸ್ ಮಾಡಿದ್ದೀನಿ. ಸೊ ಇದಾದ ನಂತರನೇ ಇವಾಗ ಇದು ನನ್ನ ಡೆಬ್ಯೂ ಪ್ರಾಜೆಕ್ಟ್.
ಈಗ ಬೇರೆ ಕಲಾವಿದ್ರು ಇದ್ದಾರೆ, ಯಾಕೆ ಬಂದಿಲ್ಲ ಅಂತ ಇನ್ನು?
ಯಾಕೆ ಬಂದಿಲ್ಲ ಅನ್ನೋದಕ್ಕಿಂತ ನಾನು ಇದು ಜಸ್ಟ್ ಒಂದು ನಮ್ಮ ಮೇನ್ ಲೀಡನ್ನು ಮಾತ್ರ ಕರೆದಿರೋದು. ಬೇರೆ ಕಲಾವಿದರಿಗೆ ಟೀಸರ್ ಟ್ರೈಲರ್ ಲಾಂಚಲ್ಲಿ ಇವೆಂಟ್, ದೊಡ್ಡ ಇವೆಂಟ್ ಮಾಡ್ತೀವಿ, ಅವಾಗ ಎಲ್ಲರೂ ಬರ್ತಾರೆ, ಇಡೀ ಟೀಮು ಕಂಪ್ಲೀಟ್ ಎಲ್ಲರೂ, ಎಲ್ಲ ತಾರಾಂಗಣ ಎಲ್ಲರೂ ಇರ್ತಾರೆ.
ಇದು ಯಾವಾಗ ಶೂಟಿಂಗ್ ಸ್ಟಾರ್ಟ್ ಆಗಿದ್ದು, ಯಾವಾಗ, ಎಲ್ಲೆಲ್ಲಿ ಮಾಡಿದ್ರಿ ಶೂಟಿಂಗ್?
ಶೂಟಿಂಗ್ ಬಂದು ಇದು ಮಾರ್ಚ್ 2023. ಸೊ ಅವಾಗ ಸ್ಟಾರ್ಟ್ ಮಾಡಿದ್ದು. ಮೈಸೂರು, ಹಾಸನ, ಚಿಕ್ಕಮಗಳೂರು, ಹೊನ್ನಾವರದಲ್ಲಿ ಶೂಟ್ ಮಾಡಿದ್ದೀವಿ. ಸೊ 22 ದಿನ ನಾನು ಕಾಲ ಡೇಸ್, 22 ಡೇಸ್ ನಾನು ಶೂಟ್ ಮಾಡಿರೋದು. ಸೊ ಕಂಪ್ಲೀಟ್ ವಿತ್ ಸಾಂಗ್ಸ್ ಎಲ್ಲ ಸೇರಿ.
ವಿನಯರೇ, ಈಗ ಈ ಸಾಂಗ್, ಹಿಂದಿನ ಸಾಂಗ್ ತೋರಿಸಿದ್ರಲ್ಲ, ಸಿಂಗರ್ ಆಡ್ತಾ ಇರೋದು ಒಂದು ರ್ಯಾಪ್ ಸಾಂಗ್ ಥರ, ಅದು ಏನಾದ್ರು ಅರ್ಥ ಆಗುತ್ತಲ್ಲ?
ಕರೆಕ್ಟ್. ಏನಾದರೂ ಅರ್ಥ ಆಗತ್ತಾ?
ಅರ್ಥನೇ ಆಗಲ್ಲ, ಏನು ವರ್ಡಿಂಗ್ಸ್ ಏನು ಹೇಳ್ತಾ ಇದ್ದಾರೆ ಅಂತ ಅರ್ಥನೇ ಆಗಲ್ಲ.
ಅದು ಒಂದು ಲ್ಯಾಟಿನ್ ಪದ.
ಅಥವಾ ಇಲ್ಲಿ ನಿಮ್ಗೇನಾದ್ರು ಇಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ಮಾ?
ಇಲ್ಲ ಇಲ್ಲ ಇಲ್ಲ, ಅದು ಲ್ಯಾಟಿನ್ ವರ್ಡ್ಸ್ ಅಲ್ಲಿ ನಾವು ಯೂಸ್ ಮಾಡಿದ್ದೀವಿ, ರೈಟ್? ಅದು ಏನಿಲ್ಲ, ಡೋಲೋನಿಮಿಸ್ ಅನ್ನೋದು ಏನಂದ್ರೆ starting the pain in me grows, this is all I know, ಅದನ್ನ ನಾವು ಲ್ಯಾಟಿನಲ್ಲಿ ಮಾಡಿದ್ದೀವಿ ಅಷ್ಟೇ.
ಓ ಅಂತ ಆಮೇಲೆ.
ಹೌದು, ಅದು ಕನ್ನಡದಲ್ಲಿ ನೆಕ್ಸ್ಟ್ ಸ್ಟಾರ್ಟ್ ಆಗುತ್ತೆ.
ಅದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆಯಲ್ಲ ಅಲ್ವಾ ಮೌನಾಗೆ?
MOUNA.
ಮಹಾನ್ ಮೌನ ಆಗ್ಬೇಕಿತ್ತಲ್ಲ ಅದು.
ಮಹಾನ್ ಮೌನ, ಮಹಾನ್ ಮೌನ ಅಲ್ಲ, ಅದೇ ಹೇಳ್ತಾ ಇದ್ದೀನಿ ನಾನು, ಮಹಾನ್ ಮೌನ, ಮಹಾನ್ ಮೌನ.
ಅಲ್ಲ, ಮಾವತ್ತಿಗೆ ಮಾವತ್ತೇ ಇಲ್ಲ ಅದು ಅಂತ ಹೇಳ್ತಾರೆ.
ನಾ ಕೆಳಗಡೆ ಮಾವತ್ತಿದೆ ಅಲ್ಲ.
ಇದೆ, ಮಾವತ್ತಿದೆ.
ಎಲ್ಲಿದೆಯಪ್ಪ ಮಾವತ್ತ?
ಇಲ್ಲ.
ಮೌನ ಅಂತಿದೆಯಲ್ಲ.
ಅದು ಪೂರ್ತಿ ಹಾಕಿಲ್ಲ, ಹಿಂಗೆ ಅರ್ಧ ಹಾಕಿರಲ್ವಾ ಪೂರ್ತಿ ಅದು ನೋಡಿ.
ಸಿ, ಅಲ್ಲಿ ಕಾಣ್ತಾ ಇದೆ, ಕ್ಲಿಯರ್ ಆಗಿ ಕಾಣ್ತಾ ಇದೆ.
ಇವಾಗ ಬಿಡಪ್ಪ, ನಿಮಗೆಲ್ಲ ಕಾಣ್ತಾ
ಈಗ ಫಾಂಟ್ ಏನೋ ಚೇಂಜ್ ಮಾಡೋ ಪ್ಲಾನ್ ಇದೆಯಾ ಸರ್, ಇಷ್ಟೆಲ್ಲ ಹೇಳಿದ್ಮೇಲೆ ಒಪಿನಿಯನ್?
ಫಾಂಟ್ ಚೇಂಜ್ ಮಾಡೋದು ಅದು ಆ್ಯಕ್ಚುಲಿ ಬರ್ಸಿರೋದು ಅದು. ಸಿ, ಹ್ಯಾಂಡಲ್ಲಿ ಬರ್ಸಿ ಅದಾದ್ಮೇಲೆ ಮಾಡಿರೋದು.
ಆರ್ಟಿಸ್ಟ್ ಬರ್ದಿದ್ದಾರೆ.
ಆರ್ಟಿಸ್ಟ್ ಬರ್ಸಿರೋದು ಅದು ನಾವು. ಸೊ ಈಗ ಯಾವುದೇ ಕಾರಣಕ್ಕೂ ಏನೂ ಚೇಂಜ್ ಮಾಡಲ್ಲ.
Your concept.
Because ಅದೇ ಬೇಕು ಅಂತ ನನ್ನ ಒಂದು ಒಪಿನಿಯನ್ನಿಂದ ನಾನು ಮಾಡಿಸಿರೋದು ಅದು.
Is a very big investment for you.
Obviously sir, 13 years ಆದಮೇಲೆ ನಾನೊಂದು ಪ್ರಾಜೆಕ್ಟ್ ಮಾಡ್ತಿದ್ದೀನಿ ಅಂದರೆ ನಾನು ಯಾವ ಲೆವೆಲಲ್ಲಿ ನಾನು ಸ್ಯಾಕ್ರಿಫೈಸ್ ಮಾಡ್ಕೊಂಡು ಬಂದಿದ್ದೀನಿ ಅನ್ನೋದು ಯಾರಿಗೂ ಗೊತ್ತಿಲ್ಲ ಅಷ್ಟೇ. ನಾನು ಸಿ ಆ್ಯಸ್ ಎ ಟೆಕ್ನಿಷಿಯನ್ ನಾನು ತುಂಬ ಹಳಬ. 13 ವರ್ಷ ನಾನು ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಆ್ಯಸ್ ಎ ಆರ್ಟಿಸ್ಟ್ ಹೊಸಬ, ಬಟ್ ಟೆಕ್ನಿಕಲ್ ನಾನು ಸ್ಟ್ರಾಂಗ್, ವೆರಿ ವೆರಿ ಸ್ಟ್ರಾಂಗ್ ಇದ್ದೀನಿ. ಸೊ ನಾನು ಏನು ಕಂಟೆಂಟ್ ಕೊಡಬೇಕು, ಏನು ಕೊಡಬೇಕು, ಯಾವ ಥರ ಕೊಡಬೇಕು ಅನ್ನೋದು ಮುಂಚೆನೇ ಪ್ಲ್ಯಾನ್ ಆಗಿರೋದು ಇದು. ಸೊ ನನ್ನ ಜರ್ನಿನೇ ಬೇರೆ ಇದೆ, ಬಟ್ ಈ ಸ್ಟೇಜಲ್ಲಿ ಇದು ಓಕೆ ಸರ್.
ಎರಡು ಶೇಡ್ ಇರುತ್ತಾ?
ಎರಡು ಶೇಡ್ ಬರುತ್ತೆ.
ಅಲ್ಲ, ಇನ್ವೆಸ್ಟ್ಮೆಂಟ್ ಪಾಪ ನಿಮ್ಗೆ ಕಷ್ಟ ಆಗಲಿಲ್ವೇ?
ತುಂಬ ಕಷ್ಟ ಆಯಿತು, ಓಪನ್ ಆಗಿ ಹೇಳ್ತೀನಿ. ಯಾರೂ ಪ್ರೊಡ್ಯೂಸರ್ ಇಲ್ಲ, ನಾನೇ ಪ್ರೊಡ್ಯೂಸರು, ಮನೆಯಿಂದನೇ ದುಡ್ಡು ತೊಗೊಂಬಂದು ಹಾಕಿರೋದು. Why? Because content ಚೆನ್ನಾಗಿದ್ದಾಗ ನಾವೇ ಹಾಕೊಂಡು ಮಾಡೋಣ, ಏನಕ್ಕೆ ಬೇಕು ನಮಗೆ ಕಾನ್ಫಿಡೆನ್ಸ್ ಇರ್ಬೇಕಾದ್ರೆ ಇನ್ನೊಬ್ರನ್ನ ಯಾಕೆ ಬೇಡಬೇಕು?
ಅಂದರೆ ನೀವು as hero, director cum producer.
ಹೌದು.
ಸೊ ಬೇರೆ ಹೀರೋ ಏನಾರು ಅನ್ಕೊಂಡಿದ್ರ ಫಸ್ಟ್?
ಈ ಸಬ್ಜೆಕ್ಟ್ ಬರಿಬೇಕಾದ್ರೆ ಅನ್ಕೊಂಡಿಲ್ಲ, ಬೇರೆ ಅಂದರೆ ಈ ಸಬ್ಜೆಕ್ಟ್ಗೆ ಬರಿಬೇಕಾದ್ರೆ ಇದಕ್ಕೆ ನಾನೇ ಸೂಟ್ ಆಗಬಲ್ಲೆ ಅಂತ ನನಗನ್ಸ್ತು. ಹಾಗಾಗಿ ನಾನು ಇದನ್ನ ಪಾತ್ರ ಮಾಡಿದೆ, ನನಗೆ ಅಂತಲೇ ಬರ್ಕೊಂಡಿಲ್ಲ.
ಬೇರೆ ಏನಾದರೂ ಪ್ರಶ್ನೆಗಳಿದೆಯಾ?
ಎರಡು ಶೇಡ್ ಅಂದ್ರಲ್ಲ, ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ಹೆಂಗೆ ಇದು?
Okay, Shade in the sense first half second half ಅಂತ ಹೇಳೋಕ್ಕಾಗಲ್ಲ.
ಎರಡು shade.
ಒಂದು ಕಾಮ್ನೆಸ್ ಇರೋದೇ ಒಂದು ಫ್ಯಾಮಿಲಿ ಇರುತ್ತೆ, ಇನ್ನೊಂದು ಹಾರ್ಶ್ನೆಸ್ ಇರೋ ಒಂದು ಫ್ಯಾಮಿಲಿ ಇರುತ್ತೆ, ಆ ಥರ ಹೇಳಬಲ್ಲೆ.
ಅಟ್ ಟೈಮ್ ನಡೀತಿರುತ್ತೆ.
ಯಾ, ಸೈಮಲ್ಟೇನಿಯಸ್ಲಿ ನಡೀತಾ ಇರುತ್ತೆ.
Inter caste?
No inter caste, nothing, ಅದೆಲ್ಲ ಏನೂ ಇಲ್ಲ ಇದು.
ಅಷ್ಟು ಕ್ಯೂರಿಯಾಸಿಟಿ ಇವಾಗಲೇ ಮೂಡ್ತಾ ಇದೆ ನೋಡಿ.
Thank you sir. ನೀವು ರಿಲೀಸ್ ಡೇಟ್ ಏನಾದರೂ ಅನೌನ್ಸ್ ಮಾಡ್ತೀರಾ?
ಆ್ಯಕ್ಚುಲಿ ಸೆಪ್ಟೆಂಬರ್ 5 ನಾವು ಬರ್ತಾ ಇದ್ದೀವಿ. ಸೊ KRG release ಅವರು ಮಾಡ್ಕೊಡ್ತಾ ಇದ್ದಾರೆ distribution.
September.
September 5.
Okay, ಕೊಡಿ ಬೇರೆ.
Okay, thank you so much ನಿರ್ದೇಶಕರೇ, all the very best. Vinay Vaidyanathan ಅವರಿಗೆ ಗುಡ್ ಲಕ್ ಟು you, ನಿಮ್ಮ ಮೊದಲ ಸಿನಿಮಾ ಒಳ್ಳೇದಾಗ್ಲಿ.
Yeah, thank you.
ನಮ್ಮ ಸಂಗೀತ ನಿರ್ದೇಶಕರನ್ನ ಮಾತನಾಡ್ಸೋಣ, ವಿಶ್ವಿ. ಸೊ ತುಂಬಾ ವೆರಿ ಯಂಗ್, ಸೊ ನಿಮ್ಮ ಪದಗಳು ತುಂಬಾ ಕಷ್ಟ ಅಂತ ಹೇಳ್ತೀರಾ, ಬಟ್ ಮ್ಯೂಸಿಕ್ ಟ್ಯೂನಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಇಂಪ ಅನಿಸ್ತಾ ಇದೆ. ಸೊ ತಾವು ಹೇಳಿ ಆಸ್ಟಿನ್ ಮಹಾನ್ ಮೌನದ ಬಗ್ಗೆ.
ಹಾಯ್, ಎಲ್ರಿಗೂ ನಮಸ್ಕಾರ. First of all, thank you all for coming, spending time and coming here, watching our teaser and our songs. ನನಗೂ ಇದು ಮೊದಲನೇ ಪ್ರಾಜೆಕ್ಟ್ ಆ್ಯಂಡ್ ಇದು ಮಾಡುವಾಗ ತುಂಬ ಫ್ರೀಡಮ್ ಸಿಕ್ತು. ಒಂದೊಂದು ಹಾಡು Yes.
ಹಿಂಗೆ ಇಟ್ಕೊಳ್ಳಿ.
While working on each song, there was a lot of freedom. He said, whatever you feel like, you can experiment, and that's very rare. I think a lot of restrictions are ಬರುತ್ತೆ.
Kannada ಬರುತ್ತಲ್ವಾ? ಕನ್ನಡದಲ್ಲೇ ಮಾತಾಡಿ.
So generally ಒಂದು ಫಿಲ್ಮ್ ಮಾಡುವಾಗ ತುಂಬ ರೆಸ್ಟ್ರಿಕ್ಷನ್ಸ್ ಇರುತ್ತೆ. ಪ್ರೊಡ್ಯೂಸರ್ಸ್ ಒಪಿನಿಯನ್ಸ್ ಇರುತ್ತೆ, ಡೈರೆಕ್ಟರ್ಸ್ ಒಪಿನಿಯನ್ಸ್ ಬೇರೆ ಇರುತ್ತೆ, ಆಮೇಲೆ ಆ್ಯಕ್ಟರ್ಸ್ ಕೂಡ ಅವ್ರವ್ರ ಮ್ಯೂಸಿಕಲ್ ಒಪಿನಿಯನ್ಸ್ ಹೇಳ್ತಿರ್ತಾರೆ. ಸೊ ಈ ಪ್ರಾಜೆಕ್ಟಲ್ಲಿ ಒಂದು ಫುಲ್ ಫ್ರೀಡಮ್ ಥರ ಸಿಕ್ತು. ನಾನು ನನ್ನ ಥಾಟ್ಸ್, ನನ್ನ ಪ್ರಾಪರ್ಲಿ ನನ್ನ ಎಕ್ಸ್ಪೆರಿಮೆಂಟ್ಸ್ ಎಲ್ಲ ಮಾಡೋಕ್ಕಾಯಿತು. And I am very proud of all the songs and thank you all for ಈಗ ಒಳ್ಳೆ ರೀಚ್ ಕೂಡ ಬಂದಿದೆ ಯೂಟ್ಯೂಬಲ್ಲಿ ಸಾಂಗ್ಸ್ಗೆ. ಆ್ಯಂಡ್ ಯಾ, ಎಲ್ಲ ಸಿಂಗರ್ಸು ಬಂದು ತುಂಬ ಚೆನ್ನಾಗಿ ಹಾಡಿದ್ದಾರೆ. ಅವ್ರವ್ರ ಒಪಿನಿಯನ್ ಎಲ್ಲ ಕೊಟ್ಟು ಚೆನ್ನಾಗಿ ಮಾಡಿದ್ದಾರೆ. It's come out well. And yeah, backgrounds.
ಎಷ್ಟು ಸಾಂಗ್ ಇದೆ? ಎಷ್ಟು ಸಾಂಗ್ ಇದೆ?
Totally 6 songs ಇದೆ ಸರ್. ಈಗ ನಾವು 3 ಸಾಂಗ್ಸ್ ಕೇಳಿದ್ವಿ. ಆದಷ್ಟು ಬೇಗ ಇನ್ನು 3 ಸಾಂಗ್ಸ್ ಬರುತ್ತೆ.
ಇದು ನಿಮ್ಮ ಡೆಬ್ಯೂನಾ ಅಥವಾ ಇದಕ್ಕೆ ಮುಂಚೆ ಯಾವ್ದಾರು ಮಾಡಿದ್ರಾ?
ಕರೆಕ್ಟ್, ನಂದು ಇದು ಮೊದಲನೇ ಪಿಕ್ಚರ್. ಆ್ಯಂಡ್ ನಾನು ತುಂಬ ಮ್ಯೂಸಿಕ್ ಡೈರೆಕ್ಟರ್ಸ್ ಜೊತೆ ಅಸಿಸ್ಟ್ ಎಲ್ಲ ಮಾಡಿ ಈಗ ನಂದು ಮೊದಲನೇ ಪ್ರಾಜೆಕ್ಟ್ ಇದು. ಆ್ಯಂಡ್ BGM ಕೂಡ ತುಂಬ ಕೇರ್ ತೊಗೊಂಡು ಒಂದೊಂದು ಡೀಟೇಲ್ ಚೆನ್ನಾಗಿ ಬರಬೇಕು ಅಂತ ಒಂದು ಪ್ರಯತ್ನ ಇದ್ದಿದ್ದು. And yeah, thank you all so much. And
ನಿಮ್ಮದೇ ಸ್ಟುಡಿಯೋಲ್ಲಿ ಮಾಡಿದ್ದೀರಾ ಅಥವಾ ಬೇರೆ ಕಡೆ recording?
so recordings ಎಲ್ಲ ಆಡಿಯೋ ಕ್ರಾಫ್ಟ್ ಸ್ಟುಡಿಯೋಸಲ್ಲಿ ಆಯಿತು, HSR ಲೇಔಟಲ್ಲಿ. ಆ್ಯಂಡ್ ಸೊ ಮೋಸ್ಟ್ಲಿ ಒಂದು 2 ವೀಕ್ಸಲ್ಲಿ ರೆಕಾರ್ಡಿಂಗ್ಸ್ ಎಲ್ಲ ಆಯಿತು.
ಎಷ್ಟು ಸಮಯ ತೊಗೊಂಡ್ರಿ ಮಾಡೋದಕ್ಕೆ?
ಬಟ್ ಕಂಪೋಸಿಷನ್ಸ್ ಎಲ್ಲ ಅದು ಇನ್ಸ್ಪಿರೇಷನ್ ಯಾವಾಗ ಬರುತ್ತೆ ಅಲ್ಲಿ ಟಕ್ ಅಂತ ಆಗ್ಬೋದು. 5 ಮಿನಿಟ್ಸಲ್ಲಿ ಒಂದು ಕಾಂಪೋಸಿಷನ್ ಆಯಿತು, ಇನ್ನೂ ಒಂದು ಕಾಂಪೋಸಿಷನ್ ಮಾಡೋಕ್ಕೆ ಒಂದು 2-3 ಡೇಸ್ ಕೂಡ ಆಯಿತು.
ಓಕೆ.
ಸೊ ಕರೆಕ್ಟ್, ಆ ಇನ್ಸ್ಪಿರೇಷನ್ ಐಡಿಯಾಸ್ ಯಾವಾಗ ಬರುತ್ತೋ ಅದು ಟಕ್ ಅಂತ ಮಾಡಿಬಿಟ್ರೆ ಬೇಗ ಆಗುತ್ತೆ ಒಂದು. ಸೊ ಆಸ್ಟಿನ್ ಬ್ರೇಕ್ಸ್ ಬ್ಯಾಡ್ ನೀವು ಕೇಳಿರೋ ಸಾಂಗ್ ಅದು ಆ್ಯಕ್ಚುಲಿ 5 to 7 ಮಿನಿಟ್ಸಲ್ಲಿ ಕಂಪೋಸ್ ಆಯಿತು, ಅಷ್ಟೇ ಆಯಿತು. ಆ್ಯಂಡ್ ಅದಾದಮೇಲೆ ಪ್ರೊಡಕ್ಷನ್ ಲೇಯರಿಂಗ್ ಅದೆಲ್ಲ ಆಯಿತು. ಬಟ್ ಯಾ, ಬೇಸಿಕ್ ಟ್ಯೂನ್ 5 ಮಿನಿಟ್ಸಲ್ಲಿ ಬಂತು.
ಸೊ ಆ ಬ್ರೇಕ್ ಡೌನ್ ಸಾಂಗ್ ಏನೋ ಹೇಳಿದ್ರಲ್ಲ, ಲ್ಯಾಟಿನ್ ವರ್ಡ್, ಹಾಂ ಸರ್ ಕೇಳ್ತಾ ಇದ್ರಲ್ಲ ಆಗ.
Yes, ರೈಟ್. ಸೊ ಆಸ್ಟಿನ್ ಬ್ರೇಕ್ಸ್ ಬ್ಯಾಡಲ್ಲಿ ನಾವು ಸ್ವಲ್ಪ ಎಕ್ಸ್ಪೆರಿಮೆಂಟೇಷನ್ ಎಲ್ಲ ಮಾಡಿದ್ದೀವಿ. English words and Latin words ಎಲ್ಲ ಯೂಸ್ ಮಾಡಿ. ನಿಮಗೆ ಸಿನಿಮಾ ನೋಡುವಾಗ ಅರ್ಥ ಆಗುತ್ತೆ ಅದು ಯಾವ ಸಿಚುವೇಷನಲ್ಲಿ ಬರುತ್ತೆ, ಅದೆಲ್ಲ ನೋಡಿ. ಯಾ, ಸೊ ಬೇಸಿಕಲಿ ಡಾಲರ್ ನಿಮಿಸ್ ಅಂದರೆ ಹೀಸ್, ಅದು ಹೇಳ್ಬೋದಾ ಇಲ್ವಾ ಗೊತ್ತಿಲ್ಲ, ಬಟ್ ಅದು ನೀವು ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. But yes, as he said, ಅದು ಫಸ್ಟ್ ಇಂಗ್ಲೀಷಲ್ಲಿ ಬರುತ್ತೆ, the pain in me grows. ಅದೇ ಟ್ರಾನ್ಸ್ಲೇಟ್ ಮಾಡಿ ಒಂಚೂರು ವೇರಿಯೇಷನ್ ಕೂಡ ಇದೆ. ಬಟ್ ಯಾ, ಅದು ನೀವು ಸಿನಿಮಾ ನೋಡುವಾಗ ನಿಮ್ಗೆ ಅರ್ಥ ಆಗುತ್ತೆ. And yes,
sensor ಆಗಿತ್ತು ಫಿಲ್ಮು
ಸದ್ಯದಲ್ಲೇ ಆಗುತ್ತೆ, ಈ ವೀಕಲ್ಲಿ, ಈ weekend.
ಈ ವೀಕಲ್ಲಿ.
Thank you Vishvi, all the very best, ಒಳ್ಳೇದಾಗಲಿ.
thank you sir.
ಯಾವ ಊರು ತಮ್ಮದು?
Native village Bengaluru.
Bengaluru.
Yes.
Okay, thank you, all the very best. So ನಾವೀಗ ರಿಷಾ ಗೌಡ ಚಿತ್ರದ ನಾಯಕ ನಟಿ. ಸೊ ಎರಡು ಹಾಡುಗಳನ್ನು ನೋಡಿದ್ವಿ, ಟೀಸರ್ ನೋಡಿದ್ವಿ ತಮ್ಮನ್ನ. ಸೊ ಏನು ಹೇಳ್ತೀರಿ ಆಸ್ಟಿನ್ನ ಮಹಾನ್ ಮೌನದ ಬಗ್ಗೆ?
ಎಲ್ಲರಿಗೂ ನಮಸ್ಕಾರ. ನನ್ನ ವಾಯ್ಸ್ ಇಷ್ಟೇ ಇರೋದು, ಹೊಟ್ಟೋಗ್ಬಿಟ್ಟಿದೆ, ಕೇಳಿಸ್ತಾ ಇದ್ರೆ ವೆಲ್ ಆ್ಯಂಡ್ ಫೈನ್. ನಾನು ಬೇಸಿಕಲಿ ಥಿಯೇಟರ್ ಆರ್ಟಿಸ್ಟ್.
ನಾನು ಈ ಸಿನಿಮಾನ ಒಪ್ಕೊಳ್ಳೋಕ್ಕಂತ ಮುಂಚೆ ಆಲ್ರೆಡಿ ನಂದು ಎರಡು ಸಿನಿಮಾ ರಿಲೀಸ್ ಆಗಿತ್ತು. ಅದ್ರಲ್ಲಿ ಒಂದು ಸಿನಿಮಾ ಸೈನ್ಮಾಗೆ ಹೋಗಿತ್ತು. Everyone are very new ನಾನು ಈ ಸಿನಿಮಾ ಕೆಲಸ ಮಾಡಬೇಕಾದ್ರೆ. ಬಟ್ why ನಾನು ಇದನ್ನು ಒಪ್ಕೊಂಡೆ ಅಂತ ಹೇಳಿದ್ರೆ, ಆಸ್ಟಿನ್ ಅನ್ನೋ ಮೂವಿ, ಎಸ್ಪೆಷಲಿ ಆಸ್ಟಿನ ಮಹಾನ್ ಮೌನ ಅಂತ ಕೇಳಿದಾಗ ನನ್ನ ಕ್ವೆಶನ್ನು ಹಿಂಗೆ ಇತ್ತು ಸೇಮ್, ಯಾಕೆ ಸರ್ ಟೈಟಲ್ ಇಷ್ಟು ದೊಡ್ಡದಿದೆ, ತುಂಬ ಕಷ್ಟ ಆಗ್ಬೋದು ಜನಕ್ಕೆ ಟೈಟಲ್ ಹೇಳಕ್ಕೆ ಅಂತ ಹೇಳಿ. ಅವ್ರು ಅವಾಗ ಸ್ಟೋರಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಮೇ ಬಿ ನನ್ನ ಒಂದು 3 ಸತಿ ಮೀಟ್ ಮಾಡಿದ್ದಾರೆ ಅನ್ಸುತ್ತೆ ಈ ಸಿನಿಮಾ ಸ್ಟೋರಿಗೆ. ಆ್ಯಂಡ್ ಸ್ಪೆಷಲಿ ಅವ್ರಿಗೆ ತುಂಬ thanks ಹೇಳಬೇಕು. ನನ್ನ ನೋಡ್ತಿದ್ದಂಗೆ ಬೇರೆ ಸಿನಿಮಾದಲ್ಲೆಲ್ಲ ಆಲ್ಮೋಸ್ಟ್ ಗ್ಲಾಮರಸ್ ಆಗಿ ಬೋಲ್ಡ್ ಕ್ಯಾರೆಕ್ಟರ್ಸ್ ಆ ಥರ ಮಾಡಿದ್ದೀನಿ. ಮೇ ಬಿ ಈ ಥರ ಕ್ಯಾರೆಕ್ಟರ್ ಈ ಸಿನಿಮಾ ಮಾಡಿರೋದಕ್ಕೆ I am really thankful ಈ ಕ್ಯಾರೆಕ್ಟರ್ನ ಕೊಟ್ಟಿದ್ದಕ್ಕೆ. ಮೇ ಬಿ ಫರ್ದರ್ ಡೈರೆಕ್ಟರ್ಸ್ ಈ ಕ್ಯಾರೆಕ್ಟರ್ ಕೊಡ್ತಾ ಇದ್ರಾ ಇಲ್ವಾ ನನಗೆ ಗೊತ್ತಿಲ್ಲ. ತುಂಬ ಹೋಮ್ಲಿ ಕ್ಯಾರೆಕ್ಟರ್ ಇದೆ. ಜೊತೆಗೆ ಒಂದು ಕಂಪ್ಲೇಂಟ್ ಏನಂದ್ರೆ ತುಂಬಾ ಡಲ್ ಮಾಡಿದ್ದಾರೆ. ಹೇಳ್ತಾನೇ ಇದ್ದೆ ಅವ್ರಿಗೆ, ಸರ್ ಇಡೀ ಸಿನಿಮಾ ಯಾಕೆ ಇಷ್ಟು ಡಲ್ಲು, ಇರೋ ಮೇಕಪ್ 1% ಮೇಕಪ್ ಇಲ್ಲ, ಅದ್ರ ಜೊತೆಗೆ ಇನ್ನೂ ಡಾರ್ಕ್, ಅದ್ ಯಾಕೆ ಅಂತ ಅಂದ್ರೆ ಆ ಸ್ಟೋರಿ ಕಂಟೆಂಟ್ಗೆ ಅಂತ ಬಂದಾಗ we are artist. So ಆ ಪಾತ್ರಕ್ಕೆ ಜೀವ ತುಂಬಬೇಕಾದ್ರೆ ಒಂದ್ ಮಾತು ಹೇಳ್ತಾ ಇದ್ರು, ನೋಡು ರಿಷಾ, ಈ ಸಿನಿಮಾ ಹೊರಗಡೆ ಬಂದ್ಮೇಲೆ ಜನ ನಿನ್ನ ರಿಷಾಗಿ ಎಷ್ಟು ಇಷ್ಟಪಡ್ತಾರೋ ಗೊತ್ತಿಲ್ಲ, ಜಾಸ್ಮಿನ್ ಆಗಂತೂ ತುಂಬಾ ಇಷ್ಟಪಡ್ತಾರೆ ಅಂತ. He have promised me that. So ಪಾತ್ರ ಅಷ್ಟು ಚೆನ್ನಾಗಿದೆ. ಇಡೀ ಸಿನಿಮಾದಲ್ಲಿ ತುಂಬಾ ವೇರಿಯೇಷನ್ಸ್ ಇದೆ. ನಮ್ಮ ಸಿನಿಮಾ ಮೇ ಬಿ ಈ ಕ್ರೂಷಿಯಲ್ ಸ್ಟೇಜಲ್ಲಿ ಕನ್ನಡ ಒಂದು ಒಳ್ಳೆ ಸಿನಿಮಾ ಕೊಡ್ಬೋದು, ಜನರಿಗಂತೂ ತುಂಬಾನೇ ಇಷ್ಟ ಆಗತ್ತೆ, ಆ ಭರವಸೆ ನಾನು ಕೊಡ್ತೀನಿ. ಒಂದು ಥಿಯೇಟರ್ ಆರ್ಟಿಸ್ಟ್ ಆಗಿ ಈ ಸಿನಿಮಾ ನನ್ನ ಮನಸ್ಸಿಗೆ ತುಂಬಾ ಹತ್ರವಾದಂಥ cinema. So I am very happy, ಜೊತೆಗೆ ಗ್ರೇಟ್ಫುಲ್ ಟು you. ತುಂಬ ಚೆನ್ನಾಗಿ ನೋಡಿಕೊಂಡ್ರು, ಕೋಆರ್ಡಿನೇಟ್ ಮಾಡಿದ್ರು, ಶೂಟಿಂಗ್ ಎಲ್ಲ ತುಂಬ ಚೆನ್ನಾಗಾಯಿತು. ಹೋಪ್ ಸೊ ಆಡಿಯನ್ಸ್ ಎಲ್ಲರೂ ಇಷ್ಟಪಡ್ತಾರೆ ಅಂತ.
ಯಾವ ರಂಗಭೂಮಿ ತಂಡ ನಿಮ್ಮದು?
ಮೈಸೂರು ಕಲಾಭೂಮಿ. ಎಸ್.
ಬೇರೆ ಏನಾದರೂ ಪ್ರಶ್ನೆಗಳಿದೆಯಾ ಮಾಧ್ಯಮದವ್ರದ್ದು?
ಇದು ಎಷ್ಟನೇ ಸಿನಿಮಾ ನಿಮ್ಮದು?
ಇದು ನನ್ನ ಮೂರನೇ cinema.
Thank you so much Risha, all the very best. ನಿಮ್ಮ ಸಿನಿಮಾಗೆ ಒಳ್ಳೇದಾಗಲಿ, ಗುಡ್ ಲಕ್ ಟು you. ಪ್ರಕೃತಿ, ಕಿರುತೆರೆ ಅತ್ಯಂತ ಪರಿಚಿತ ಮುಖ ತಮ್ಮದು.
ಗೊತ್ತಾಗೋಯ್ತಾ?
<laughs> ಮೊದಲ ಸಿನಿಮಾ ಆಸ್ಟಿನ ಮಹಾನ್ ಮೌನ, ಎಷ್ಟು ಎಕ್ಸೈಟ್ಮೆಂಟ್ ಇದೆ, ಏನು ಹೇಳ್ತೀರಿ ಸಿನಿಮಾ ಬಗ್ಗೆ?
ಎಕ್ಸೈಟ್ಮೆಂಟ್ಗಿಂತ I think ನನಗೆ ಗಾಬರಿ ಜಾಸ್ತಿ. ಇಷ್ಟು ಜನದ ಮುಂದೆ ನಾನು ಮಾತಾಡ್ತಿರೋದು ಅಂದರೆ ಖುಷಿಯಾಗಿ ಮಾತಾಡ್ತೀನಿ. ಇವತ್ತು ಯಾಕೋ ಜೀವ ಡಗ್ ಡಗ್ ಅಂತಿದೆ ನೀವೆಲ್ಲರ ಮುಂದೆ ಮಾತಾಡೋಕ್ಕೆ. ಬಟ್ ತುಂಬ ಖುಷಿ ಆಯಿತು ನೀವೆಲ್ಲರೂ ಇವತ್ತು ಬಂದಿದ್ದಕ್ಕೆ. ನಮ್ಮ ಕಡೆಯಿಂದ ಲೇಟ್ ಆಯಿತು, I am very sorry ಟೀಮಿಂದ ನೀವು ಕಾಯ್ಬೇಕಾಯ್ತು ಅಂತ. But I hope it's going well. ನಮ್ಮದು 3 ಸಾಂಗ್ ನೋಡಿದ್ರಿ ನೀವು. ನಿಮ್ಮನ್ನ ನಾನು ಕೇಳಬೇಕಾಗಿದೆ, ಸಾಂಗ್ ನಿಮಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯ್ತಾ?
ಮೆಲೋಡಿಯಸ್ ಆಗಿದೆ ಎರಡು ಹಾಡು.
Thank you.
ಇನ್ನೊಂದು ಹಾಡು ಜನಗಳಿಗೆ ಅರ್ಥ ಆಗಿಲ್ಲ. Please take note of it.
ಅದು ಮೇನ್ ಥಿಂಗ್ ಏನಂದ್ರೆ ಆ ಕಾನ್ಸೆಪ್ಟ್ ಮಾಡಿರೋದೇ ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಬರೋದು. ಸೊ ಹಾಗಾಗಿ ನಾನು ಲಿರಿಕಲ್ ವಿಡಿಯೋ ಆಗಿ ಮಾಡಿದ್ದು. ಸೊ ಸಿನಿಮಾ ನಂತರ ಕ್ಲೈಮ್ಯಾಕ್ಸ್ ಅಲ್ಲಿ ಗೊತ್ತಾಗುತ್ತೆ.
ಏನು ನಿಮ್ಮ ಪಾತ್ರ ಏನಾಗಿರುತ್ತೆ?
ಪ್ರಕೃತಿ,
ಇದು ಟೀಸರಲ್ಲೇ ಗೊತ್ತಾಗುತ್ತೆ ನನ್ನ ಪಾತ್ರ ಬಂದು ಡಾಕ್ಟರ್ ಅಂತ. ಸೊ ಹೆಂಗೆ ಹೇಳಿ ಪಾತ್ರದ ಬಗ್ಗೆ?
ನಿಮ್ಮ ಕ್ಯಾರೆಕ್ಟರ್ ಹೆಸರೇನು?
ಕ್ಯಾರೆಕ್ಟರ್ ಹೆಸರು ಲೀಶಾ ಫರ್ನಾಂಡಿಸ್ ಅಂತ.
ತುಂಬಾ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಅಂತ ಹೇಳ್ತೀನಿ, because ಅವಳು ಈ ಕ್ಯಾರೆಕ್ಟರ್ನ ಸರ್ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಅವಳಿಗೆ ತುಂಬಾ ಪೊಟೆನ್ಷಿಯಲ್ ಇದೆ ಅನ್ನಿಸ್ತು. ಆ್ಯಂಡ್ ಈ ಸಿನಿಮಾದಲ್ಲಿ ನಾನು ಮತ್ತೆ ರಿಷಾ ಇಬ್ರು ಇರೋದ್ರಿಂದ ಸ್ವಲ್ಪ ಸ್ಕ್ರೀನ್ ಟೈಮ್ ಶೇರ್ ಆಗುತ್ತೆ. ಆದ್ರೂ ಕೂಡ I feel in spite of that character ಅಲ್ಲಿ ತುಂಬಾ ಪವರ್ ಇದೆ, ಪೊಟೆನ್ಷಿಯಲ್ ಇದೆ ಅಂತಾನೆ ನಾನು ಇದನ್ನ ಒಪ್ಕೊಂಡಿದ್ದು. ನನಗೆ ತುಂಬಾ ಖುಷಿ ಏನಂದ್ರೆ, ಸರ್ರು ಎಷ್ಟು ಹೊಸಬ್ರಿಗೆ ಈ ಒಂದು ಸಿನಿಮಾ ಮೂಲಕ ಚಾನ್ಸ್ ಕೊಟ್ಟಿದ್ದಾರೆ ಅಂತ. ನಾನು ಮತ್ತೆ ವಿಶ್ವಿ ಇಬ್ರು ಆಕ್ಚುಲಿ ಸೇಮ್ ಕಾಲೇಜಲ್ಲಿ ಓದಿದ್ದು. And we used to think ನಮಗೆ ಇಂಡಸ್ಟ್ರಿಗೆ ಬರೋಕ್ಕಾಗುತ್ತಾ ಇಲ್ವಾ. We had so many dreams ಗೊತ್ತಾ? And it's very special for me that ನಾವಿಬ್ರು ಒಂದೇ ಸ್ಟೇಜಲ್ಲಿ ಕೂತಿದ್ದೀವಿ ಇವತ್ತು. And heartfully I have to say thanks to you, sir. ನಿಮ್ಮ ಡೆಬ್ಯೂ ಸಿನಿಮಾದಲ್ಲಿ ನೀವು ನಮ್ಮೆಲ್ರಿಗೂ ಒಂದು ಚಾನ್ಸ್ ಕೊಟ್ಟಿದ್ದೀರಾ. ನಮ್ಮಲ್ಲಿ ನೀವು ಭರವಸೆ ಇಟ್ಟು ಇಲ್ಲಿ ಕರ್ಕೊಂಡು ಬಂದಿದ್ದೀರಾ ಅಂದರೆ I am very grateful. ನಮ್ಮ ಸಿನಿಮಾದಲ್ಲಿ ಇಲ್ಲಿ ಪೋಸ್ಟರಲ್ಲಿ ಕಾಣೋ ಥರ ಎರಡು ಶೇಡ್ ಇದೆ. ಶೇಡ್ಸ್ ಬಗ್ಗೆ ನಾನು ಜಾಸ್ತಿ ಹೇಳಕ್ ಹೋಗಲ್ಲ, because sir ಬೈದ್ಬಿಡ್ತಾರೆ. ಅದು ನೀವು ಸಿನಿಮಾ ನೋಡಿದಾಗಲೇ ನಿಮಗೆ ಗೊತ್ತಾಗುತ್ತೆ. ಬಟ್ it's very interesting ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಕಾಂಟ್ರಾಸ್ಟ್ ಇದೆ ಒಂದಕ್ಕೂ ಮತ್ತೆ ಇನ್ನೊಂದಕ್ಕೂ. ಇಲ್ಲಿ ಸರ್ ಮುಖದಲ್ಲೇ ಗೊತ್ತಾಗುತ್ತೆ ಅನ್ಸುತ್ತೆ. ಇಲ್ಲಿ ಆಸ್ಟಿನ್ ಹೇಗಿದ್ದಾನೆ ನೋಡಿ. ಸೊ ಆಸ್ಟಿನ್ ಈ ತರ ಇರೋವಾಗ ಲೀಶಾ ಎಂಟ್ರಿ ಕೊಡ್ತಾಳೆ, and I think that is the beautiful part of my character. ನನ್ನ ಸಾಂಗು ಬಂದಿದೆಯಲ್ಲ ಈ ಭರವಸೆ, it's a very beautiful song, and ಅದರಲ್ಲೂ ಲಿರಿಕ್ಸ್ ಕೂಡ ಹಾಗೆ ಇರೋದು, ನಾವೆಂದಿಗೂ ಸಾಗಲಿ ಈ ಭರವಸೆ ಬೆಳಕಲಿ ಅಂತ. ಸೊ ಅದೇ ಥರ ಇದೆ ಕ್ಯಾರೆಕ್ಟರು. ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂದರೆ ಆ ಎರಡು ಲೈನಲ್ಲೇ ನಾನು ಕನ್ವೆ ಮಾಡ್ಬೋದು.
ನೀವು ಯಾವ TV serial ಮಾಡಿದ್ದೀರಾ ಮೇಡಮ್?
ತುಂಬ ಬೆಟ್ಟದ ಹೂ ಅನ್ನೋದೊಂದು ಸುವರ್ಣದಲ್ಲಿ ಬರ್ತಿತ್ತು, ಅದ್ರಲ್ಲಿ ಮಾಡಿದ್ದೀನಿ. ರೀಸೆಂಟಾಗಿ ಲಕ್ಷ್ಮೀ ನಿವಾಸ ಅನ್ನೋದೊಂದು ಝೀನಲ್ಲಿ ಬರ್ತಿದೆ, ಅದ್ರಲ್ಲಿ ಮಾಡಿದ್ದೆ. ನಮ್ಮನೆ ಯುವರಾಣಿ ಮಾಡಿದ್ದೀನಿ, ಮನಸಾರೆ ಮಾಡಿದ್ದೀನಿ.
ನಾವು ಯಾವುದು ನೋಡಲ್ಲ, ನಾವು ಯಾವುದು ನೋಡಿಲ್ಲ, ಅದಕ್ಕೋಸ್ಕರ ಕೇಳಿದ್ದು.
ಗೊತ್ತಾಯ್ತು ಸರಿ, ನೀವು ಕೇಳ್ತೀರಾ ಅಂದ್ರೆ ನೀವು ನೋಡಿಲ್ಲ ಅಂತ. ನೋಡಿರೋ ಟಕ್ ಅಂತ ಹೇಳ್ಬಿಡ್ತಾರೆ, ಎರಡು ಡಿಫ್ರೆಂಟ್ ವೇರಿಯೇಷನ್ ಅಲ್ಲೂ.
ಸರ್, ಎಲ್ಲ ಕ್ಯಾರೆಕ್ಟರ್ಸ್ ನೇಮ್ಸು ಕ್ರಿಶ್ಚಿಯನ್ ಕಮ್ಯುನಿಟಿದೇ ಬರುತ್ತೆ. ಅದಕ್ಕೆ ಏನಾದ್ರು ರೀಸನಿಂಗ್ ಇದೆಯಾ?
ಆ್ಯಕ್ಚುಲಿ ಆ ಥರ ಏನು ರೀಸನ್ಸ್ ಏನು ಇಟ್ಕೊಂಡಿಲ್ಲ.
You show the church also.
ಚರ್ಚಿಗೆ ನಾನು ಈಗ ನಾವು ಹೇಗೆ ಈಗ ಎಕ್ಸಾಂಪಲ್ ನಾನು ಹಿಂದೂ ಆಗಿದ್ರೆ ನಾನು ದೇವಸ್ಥಾನಕ್ಕೆ ಹೋಗ್ತಿದ್ದೆ, ಈಗ ಆಸ್ಟಿನ್ ಆಗಿದ್ದೀನಿ, ನಾನು ಚರ್ಚ್ಗೆ ಹೋಗ್ತೀನಿ ಅಷ್ಟೇ.
ಮರ್ಯಾದ ನೀವು ಕ್ರಿಶ್ಚಿಯನ್
ಅಲ್ಲ, ಅದನ್ನೇ ಕೇಳ್ತಿರೋದು, ಕ್ರಿಶ್ಚಿಯಾನಿಟಿ ಕಥೆನಾ ಇದು ಅಂತ.
ಅಲ್ಲ, ನೀವು ಕ್ರಿಶ್ಚಿಯನ್
ನೀವು ಏನಾರು ಇಟ್ಕೊಳ್ಳಿ, ಬರೋಲ್ಲ, ಅದನ್ನೇ ಕೇಳ್ತಿ.
Christianity?
ಕ್ರಿಶ್ಚಿಯನ್ ಬಗ್ಗೆನೇ ಮಾಡ್ತೀವಿ ಸ್ಟೋರಿ,
ಸ್ಟೋರಿ.
ಇಲ್ಲ, names.
ಅದನ್ನು ಕನ್ನಡ ಸ್ಟೋರಿ
Yeah, exactly, complete Christians ಇರ್ತಾರೆ ಎಲ್ಲರೂ, ಎಲ್ಲರೂ ಎಲ್ಲ ಕ್ಯಾರೆಕ್ಟರ್ ಎಲ್ಲ ಪಾತ್ರಗಳು Christians.
ಅದನ್ನೇ ಅದು ಕೇಳಿದ್ದು.
You are basically Christian.
No, I mean a Hindu Iyer.
Christianity.
ಮತ್ತು ಏನು ಯಾವ್ದೋ ರಿಯಲ್ ಇನ್ಸಿಡೆನ್ಸ್ ಕಥೆನಾ?
ವೈದ್ಯನಾಥನ.
Character ಅಷ್ಟೇ.
ಏನಾದ್ರು ರಿಯಲ್ ಇನ್ಸಿಡೆನ್ಸ್ ಯಾವ್ದಾರು ಕತೆ ನೀವು ಕೇಳಿದ್ದು ನೋಡಿದ್ದು?
ಇಲ್ಲ ಸರ್, ನಾನೇ ಬರೆದಿರೋ ಕತೆ ಇದು. ಎಲ್ಲೂ ರಿಯಲ್ ಇನ್ಸಿಡೆಂಟ್ ಆಗಿರ್ಬೋದು, ಒಂದು ಲೈನ್ ಎಲ್ಲಿಂದ ನಾವು ತೊಗೊಂಡಿರೋದು ಯಾವುದೂ ಅಲ್ಲ. ಒಂದು ಲೈನ್ ಎಳ್ಕೊಂಡು ನಾವು ಜೋಡಿಸಿ.
ಓಕೆ,
ಸಾಮಾನ್ಯವಾಗಿ ಈ ಕ್ರಿಶ್ಚಿಯನ್ ನೇಮ್ಸು ಇದು ಇರೋದೆಲ್ಲ ನಮ್ಮ ಕನ್ನಡ ಸಿನಿಮಾಗಳಲ್ಲಿ we don't come across. ಅದಕ್ಕೆ ಕೇಳಿದ್ದು.
ಅದೇ ಪ್ಲಸ್ ಪಾಯಿಂಟ್ ಅಲ್ವಾ ಈಗ ನಮ್ಮ ಸಿನಿಮಾಯಿಂದ.
ಯಾ, ಮಾಡಿ ಮಾಡಿ ಮಾಡಿ.
ಸೊ ಹಾಗಾಗಿ ಅದು ಒಂದು ಒಳ್ಳೆ ಪ್ರಯತ್ನ ಅಂತ ಹೇಳ್ಬೋದು.
ಪ್ರಕೃತಿ ಮಾತಾಡ್ತಾ ಇದ್ರು.
ಯಾ, ಸಾರಿ.
ಸೊ
ಏನಾದ್ರು ಕ್ವೆಶನ್ಸ್ ಇದೆಯಾ?
ಏನಿಲ್ಲ ಅಷ್ಟೇ. ಬೇರೆ ಇನ್ಯಾರು ಪಾತ್ರ ಇನ್ಯಾರು ಮಾಡಿದ್ದಾರೆ ಆ್ಯಕ್ಟಿಂಗ್?
ಪಾತ್ರ ಬಂದು ಬಾಲರಾಜ್ ವಾಡಿ ಸರ್ ಮಾಡಿದ್ದಾರೆ.
ಇಲ್ಲ, ಅವರು ಕಾಣ್ತಾರೆ ಅವರು ಇನ್ನೊಂದು ಇಬ್ರು ಯಾರು ಆ ಕಾಮಿಡಿ ಆರ್ಟಿಸ್ಟ್ಗಳು ಯಾರು ಇದ್ರಲ್ಲ ಅವರು?
ಬಾಲರಾಜ್
ವಿನೋದ್ Gobragala.
ಜಗ್ಗಪ್ಪ ಇದ್ದಾರೆ, ವಿನೋದ್ ಗೊಬ್ರಗಾಲ ಇದ್ದಾರೆ,
ಹಾಂ ಹಾಂ.
ಸ್ವಾತಿ.
ಸ್ವಾತಿ ಮೇಡಮ್ ಇದ್ದಾರೆ, ರಘುರಾಮನಕೊಪ್ಪ ಇದ್ದಾರೆ, ಪ್ರಕಾಶ್ ಅಣ್ಣ ಇದ್ದಾರೆ. ಮೇಯ್ನ್ ಪಾತ್ರಗಳು ಇವ್ರದೇ.
ಇದು ಆ ಕಡೆ ಮಂಗಳೂರು ಕಡೆ ನಡೆಯೋ ಕಥೆನಾ ಏನಾದರೂ?
ಮಂಗಳೂರು ಕಡೆ ಅನ್ನೋದಕ್ಕಿಂತ ಹೊನ್ನಾವರ ಸೈಡ್, ಆ ಸೈಡ್, ಆ ಬೀಚು, ಆ ಒಂದು ವಾತಾವರಣದಲ್ಲಿ ನಡೆಯುವಂಥ ಒಂದು ಫ್ಯಾಮಿಲಿ, ಅಲ್ಲಿರುವಂಥ ಒಂದು ಫ್ಯಾಮಿಲಿ ಹೇಗಿರುತ್ತೆ. ಆ್ಯಂಡ್ ಮೋರ್ ಓವರ್ ನನ್ನ ಶೇಡ್ ಹೇಗಿರುತ್ತೆ ಅಂದರೆ, 25-30 ವರ್ಷದ ಹಿಂದೆ ಒಂದು ಬಾರ್ಡರ್ ಲೈನ್, ಒಂದು ತಂದೆ ಆಗಿರ್ಬೋದು, ಒಂದು ಫ್ಯಾಮಿಲಿ ಆಗಿರ್ಬೋದು, ನಡ್ಕೊಳ್ತಾ ಇದ್ದಿದ್ದಂಥ ಒಂದು ರೀತಿ ಇರುತ್ತೆ. ಸೊ ಅದನ್ನು ನಾನು ಇಲ್ಲಿ ಹೇಗೆ ಅಂದರೆ, ಈಗಿರೋ ಜನ್ರೇಷನ್ಗೆ 25-30 ವರ್ಷದ ಹಿಂದೆದು ಯಾರು ಹೇಳ್ಕೊಡಲ್ಲ. ತಂದೆ ತಾಯಿ ಏನೋ ನಮ್ಮ ಟೈಮಲ್ಲಿ ಹಂಗಿತ್ತು, ನಮ್ದು ಹಿಂಗಿತ್ತು, ನೀವೆಲ್ಲ ಹಿಂಗಿದ್ದೀರ ಅಂತ ಹೇಳ್ಬೋದು ಅಷ್ಟೇ. ಬಟ್ ಅಲ್ಲಿರೋ 25 ವರ್ಷದಿಂದ ಏನೋ ಒಂದು ಫ್ಯಾಮಿಲಿಲಿ ಹೇಗಿರ್ತಾ ಇದ್ರು, ಆ ಒಂದು ಫ್ಯಾಮಿಲಿ ಒಂದು ಆ ಒಂದು ಪೋರ್ಷನ್ ಒಂದಿರುತ್ತೆ.
90s back drop.
ಹಾಂ, ಸೊ ಅದೇ 90ಸಲ್ಲೇ ಅದೇ 25 ವರ್ಷದಿಂದ ಇದ್ದಿದ್ದ ಇನ್ನೂ ಒಂದು ಫ್ಯಾಮಿಲಿ ಯಾವ ರೀತಿ ಇರುತ್ತೆ ಅನ್ನೋದು ತೋರಿಸಿದ್ದೀನಿ, ಎರಡು ರೀತಿ. ಸೊ ಆ ಥರ ಶೇಡಲ್ಲಿ ಹೋಗುತ್ತೆ ಒಂದು.
ಓಕೆನಪ್ಪ, ಒಳ್ಳೇದಾಗಲಿ.
Thank you, thank you,
Thank you Vinay Vaidyanathan ಅವರೇ.
thank you.
And thanks to Prakruthi K Prasad. ಪಟ ಪಟ ಮಾತಾಡ್ತಿದ್ದೀರಾ, ತೆರೆ ಮೇಲೆ ತುಂಬಾ ಕಾಮಾಗಿ ಕಾಣ್ತೀರಿ.
Thank you.
ರಿಷಾ ಆಕ್ಚುಲಿ ಇಲ್ಲಿ ತುಂಬಾ ಮಾತಾಡ್ತಾರೆ, ತೆರೆ ಮೇಲೆ ಹೆಂಗೆ ಅಂತ ನೋಡೋಣ. So all the very best ಇಡೀ ತಂಡಕ್ಕೆ, ವಿಶ್ವಿ ಅವ್ರಿಗೂ ಒಳ್ಳೇದಾಗ್ಲಿ. All the very best. September 5 ತೆರೆಗೆ ಬರ್ತಿದ್ದಾರೆ. ಮಾಧ್ಯಮ ಮಿತ್ರರು ಅತಿ ಹೆಚ್ಚು ಸುದ್ದಿಯನ್ನು ಹಂಚಿ ನಮ್ಮ ಸಿನಿಮಾಗೆ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. MRT music YouTube channel ಚಿತ್ರದ ಟೀಸರ್ ಹಾಗೆ ಹಾಡುಗಳು ಅವೈಲೇಬಲ್ ಇರುತ್ತೆ, ದಯಮಾಡಿ ಶೇರ್ ಮಾಡಿ please. All the very best, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. Thank you.